ತಮಿಳು ಚಿತ್ರರಂಗದ ಸ್ಟಾರ್ ನಟ vishal ಅನಾರೋಗ್ಯ ಕಂಡು ಚಿತ್ರರಂಗ ಹಾಗೇನೆ ಅವರ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಮದಗಜರಾಜ ಸಿನಿಮಾ ಕಾರ್ಯಕ್ರಮದಲ್ಲಿ ಇವರ ಸ್ಥಿತಿ ನೋಡಿ ಎಲ್ಲರೂ ದಿಗ್ಭ್ರಮೆಗೊಂಡ್ರು. ನಡುಗುವ ಕೈಗಳು, ಮಾತಲ್ಲಿ ತೊದಲಿಕೆ ಕಂಡ ಎಲ್ರಿಗೂ ವಿಶಾಲ್ಗೆ ಇದೇನಾಯ್ತಪ್ಪ ಅಂದುಕೊಂಡಿದ್ರು. ವಿಶಾಲ್ರ ಈ ಸ್ಥಿತಿಗೆ ಅವರನ್ನ ಟ್ರೀಟ್ ಮಾಡ್ತಿದ್ದ ಡಾಕ್ಟರ್ ಕೂಡ vishal ವೈರಲ್ ಫೀವರ್ನಿಂದ ಬಳಲ್ತಾ ಇದ್ದು 2 ತಿಂಗಳ ವಿಶ್ರಾಂತಿಯ ಅಗತ್ಯವಿದೆ, ಆ ಬಳಿಕ ಅವರನ್ನ ಮತ್ತೆ ಸಹಜ ಸ್ಥಿತಿಯಲ್ಲಿ ನೋಡಬಹುದಾಗಿದೆ ಎಂದಿದ್ರು. ಇದೆಲ್ಲದರ ಮಧ್ಯೆ ಗಾಯಕಿ ಸುಚಿತ್ರಾ ಅನಾರೋಗ್ಯದಿಂದ ಬಳಲ್ತಾ ಇರೋ vishal ವಿರುದ್ಧ ದೊಡ್ಡ ಆರೋಪವನ್ನೇ ಮಾಡಿದ್ದಾರೆ. ವಿಶಾಲ್ರ ಈ ಸ್ಥಿತಿ ನನಗೆ ಖುಷಿ ಕೊಟ್ಟಿದೆ ಎಂದಿದ್ದಾರೆ. ಅಷ್ಟೇ ಅಲ್ಲ, vishal ಪರಿಸ್ಥಿತಿಯನ್ನ ನೋಡಿ ಹಲವು ಮಂದಿ ನೊಂದುಕೊಂಡಿದ್ದಾರೆ. ಆದ್ರೆ ಈತ ನೊಂದುಕೊಳ್ಳುವಷ್ಟು ಒಳ್ಳೆಯ ವ್ಯಕ್ತಿ ಅಲ್ಲ ಎಂದಿದ್ದಾರೆ. ಗಾಯಕಿ ಈ ಮಾತಿಗೆ ಅವರ ಅಭಿಮಾನಿಗಳು ಕೆರಳಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಈ ಹೇಳಿಕೆ ಬೇಕಿತ್ತ ಅಂತ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆದ್ರೆ ಗಾಯಕಿ ಸುಚಿತ್ರಾ ಈ ರೀತಿ ಹೇಳೋದಕ್ಕೂ ಕಾರಣವಿದೆ. ನಟ vishal ಅವರ ಬಳಿ ನಡೆದುಕೊಂಡ ರೀತಿಯೇ ಹಾಗಿತ್ತಂತೆ. singer suchitra ಮದುವೆಯಾಗಿ ಕಾರ್ತಿಕ್ ಎಂಬುವರ ಜೊತೆ ವಾಸ ಮಾಡ್ತಿದ್ರಂತೆ. ಹೀಗೆ ಒಂದು ದಿನ ಕಾರ್ತಿಕ್ ಇಲ್ಲದ ವೇಳೆ ನಟ vishal ಇವರ ಮನೆಗೆ ಬರ್ತಾರೆ. ಆಗ vishal ಕೈಯಲ್ಲಿ ಇದ್ದಿದ್ದು ಡ್ರಿಂಕ್ಸ್ ಬಾಟಲಿ. ಇದರ ಜೊತೆಯಲ್ಲಿ vishal ಕುಡಿತದ ಮತ್ತಲ್ಲಿದ್ರು. ಈ ವೇಳೆ ಗಾಯಕಿ ಮನೆ ಬಾಗಿಲು ತಟ್ಟಿದ vishal, ನನ್ನ ಪತಿ ಕಾರ್ತಿಕ್ ಇಲ್ಲವೇ ಅಂತ ಕೇಳಿದ. ನಾನು ಇಲ್ಲ ಅಂದಾಗ vishal ವೈನ್ ಬಾಟಲ್ ಅನ್ನ ನನಗೆ ಕೊಡುವುದಕ್ಕೆ ಮುಂದೆ ಬಂದಿದ್ದ. ಒಳಗೆ ಬರಬಹುದೇ ಅಂತ ಕೇಳಿದ. ನಾನು ಬೇಡ ಎಂದ ಕೂಡಲೇ ಆ ವೈನ್ ಬಾಟಲ್ ಅನ್ನ ನನ್ನ ಕೈಗಿಟ್ಟು ಈ ಕಾರಣಕ್ಕೆ ನಾನು ಬಂದಿದ್ದು ಎಂದು ಹೇಳಿದ್ದ ಎಂದು vishal ಜೊತೆಗಿನ ಕಹಿ ಘಟನೆಯನ್ನ ಗಾಯಕಿ ಸುಚಿತ್ರಾ ಹೇಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, vishal ಒಳಗೆ ಬರೋಕೆ ಒತ್ತಾಯ ಮಾಡಿದಾಗ ನಾನು ಮುಖದ ಮೇಲೆ ಹೊಡೆದಂತೆ ಮನೆ ಬಾಗಿಲು ಹಾಕಿದ್ದೆ. ಇದರಿಂದ ಕೋಪಗೊಂಡ vishal ನನಗೆ ಕೆಟ್ಟ ಪದಗಳಿಂದ ಬೈದ್ರು ಅಂತ ಇಂಟರ್ವ್ಯೂ ಒಂದರಲ್ಲಿ ತಮಗಾದ ನೋವನ್ನ ಹಂಚಿಕೊಂಡಿದ್ದಾರೆ. vishal ಎಲ್ಲರೂ ಅಂದುಕೊಂಡಂತೆ ಒಳ್ಳೆ ವ್ಯಕ್ತಿ ಅಲ್ಲ, ಅವನೊಬ್ಬ ಕೆಟ್ಟ ವ್ಯಕ್ತಿ. vishal ಗುಣಮುಖರಾಗ್ಲಿ ಅಂತ ಎಲ್ಲರೂ ಪ್ರಾರ್ಥಿಸ್ತಿದ್ದೀರಿ. ಆದ್ರೆ ದಿನ ವೈನ್ ಬಾಟಲ್ ಹಿಡಿದುಕೊಂಡು ಆ ಕೈಗಳು ಇಂದು ಮೈಕ್ ಹಿಡಿದುಕೊಳ್ಳೋದಕ್ಕೆ ಪರದಾಡ್ತಿದೆ. ಅದು ನನಗೆ ಬಹಳ ಖುಷಿ ತಂದಿದೆ ಅಂತ ಗಾಯಕಿ ಸುಚಿತ್ರಾ ಹೇಳಿದ್ದಾರೆ. ಗಾಯಕಿಯ ಈ ಮಾತಿಗೆ ಅನೇಕರು ಬೇಸರಗೊಂಡಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇರೋ ಈ ಸ್ಥಿತಿಯಲ್ಲಿ ಇಂತಹ ಕಮೆಂಟ್ಗಳು ಬೇಕೆ ಅಂತ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು vishal ಮೇಲೆ ಗಾಯಕಿ ಇಂಥ ಹೇಳಿಕೆ ನೀಡ್ತಾ ಇದ್ದಂತೆ ನಟಿ ಶರ್ಮಿಳಾ ಅನ್ನೋರು ಸಿಟ್ಟಾಗಿದ್ದಾರೆ. ಸುಚಿತ್ರಾ ಈ ಹಿಂದೆ ತಮಿಳು ನಟ ಧನುಷ್, ಸಿನಿ ಸಾಹಿತಿ ವೈರಮುತ್ತು ಬಗ್ಗೆನೂ ಟೀಕೆಗಳನ್ನ ಮಾಡಿದ್ದಾರೆ. ಆದ್ರೆ ಅವರ ಬಗ್ಗೆ ನನಗೆ ಗೊತ್ತಿಲ್ಲ. ಆದ್ರೆ vishal ಬಗ್ಗೆ ಕೆಟ್ಟದಾಗಿ ಮಾತನಾಡುವಾಗ ನನಗೆ ಕೋಪ ಬರ್ತಿದೆ. vishal ವೈಯಕ್ತಿಕವಾಗಿ ಗೊತ್ತು. ಚಿತ್ರರಂಗದಲ್ಲಿ ಅಷ್ಟೊಂದು ನಟಿಯರು ಇರುವಾಗ ಗಾಯಕಿ ಮನೆಗೆ ಯಾಕೆ ಹೋಗ್ತಾನೆ ಅಂತ ಗಾಯಕಿಯನ್ನ ಬೈಯುವ ಜೋಶ್ನಲ್ಲಿ ವಿವಾದದ ಹೇಳಿಕೆಯನ್ನ ನಟಿ ಶರ್ಮಿಳಾ ನೀಡಿದ್ದಾರೆ. ಅಷ್ಟೇ ಅಲ್ಲ, vishal ತನ್ನೊಂದಿಗೆ ಹೀಗೆ ಅನುಚಿತವಾಗಿ ವರ್ತಿಸಿದ್ದಾನೆ ಅಂತ ಅಂದೇ ಹೇಳಬೇಕಿತ್ತು. ಈಗ ಇದ್ದಕ್ಕಿದ್ದಂತೆ ಮಾತನಾಡುವ ಅಗತ್ಯ ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ ನಟಿ ಶರ್ಮಿಳಾ.
ವಿಶಾಲ್ ಅಂತಹ ಒಬ್ಬ ಸೆಲೆಬ್ರಿಟಿ ಫೋನ್ ಮಾಡಿ ಮನೆಯಲ್ಲಿ ಇದ್ದೀರಾ ಅಂತ ವಿಚಾರಿಸಿಕೊಳ್ಳದೆ ಹೇಗೆ ನಿಮ್ಮ ಮನೆ ಬಾಗಿಲಿಗೆ ಬರೋಕೆ ಸಾಧ್ಯ? ಅಷ್ಟೇ ಅಲ್ಲ, ಚಿತ್ರರಂಗದಲ್ಲಿ ತುಂಬಾ ಮಂದಿ ನಾಯಕಿಯರು ಇದ್ದಾರೆ. ಅಲ್ಲದೆ ಅವರು ಕಲಾವಿದರ ಸಂಘದ ಅಧ್ಯಕ್ಷರೂ ಹೌದು. ಉತ್ತಮ ಸ್ಥಾನದಲ್ಲಿರುವ ವ್ಯಕ್ತಿ ಹೀಗೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಬಾಗಿಲು ತಟ್ಟುತ್ತಾನೆ ಅಂತ ನಂಬೋಕೆ ಸಾಧ್ಯನೇ ಇಲ್ಲ. ಸುಚಿತ್ರಾ ಅವರೇ, ವಿಶಾಲ್ಗೆ ಕರೆ ಮಾಡಬೇಕು, ಇಲ್ಲದೆ ಹೋದ್ರೆ ಸುಚಿತ್ರಾನೇ ಸುಳ್ಳು ಹೇಳ್ತಿದ್ದಾರೆ ಅಂತ ನಟಿ ಆರೋಪ ಮಾಡಿದ್ದಾರೆ. ಸುಚಿತ್ರಾ ಯಾವುದೇ ಸಾಕ್ಷಿಗಳು ಇಲ್ಲದೆ ವಿಶಾಲ್ ಬಗ್ಗೆ ಕಟ್ಟು ಕತೆಗಳನ್ನ ಕಟ್ಟಿದ್ದಾರೆ. ಆರೋಗ್ಯ ಸರಿ ಇಲ್ಲದ ವ್ಯಕ್ತಿಯ ಬಗ್ಗೆ ಇಂತಹ ಆರೋಪಗಳ ಅಗತ್ಯ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಗಾಯಕಿ ಸುಚಿತ್ರಾ ನಿರಂತರವಾಗಿ ಚಿತ್ರರಂಗವನ್ನ ಟೀಕಿಸುತ್ತಾ ಬರ್ತಿದ್ದಾರೆ. ಕೆಲವು ವರ್ಷಗಳಿಂದ ಧನುಷ್, ವೈರಮುತ್ತು ಸೇರಿದಂತೆ ಹಲವರನ್ನ ಇದೇ ರೀತಿ ಟೀಕಿಸುತ್ತಲೇ ಬರುತ್ತಿದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಸಾಕ್ಷಿ ಕೊಟ್ಟಿಲ್ಲ. ಈಗ ವಿಶಾಲ್ ಬಗ್ಗೆ ಅವರು ನೀಡ್ತಿರೋ ಹೇಳಿಕೆ ವೈರಲ್ ಆಗಿದ್ದು ಸಾಕಷ್ಟು ಪ್ರಶ್ನೆಯನ್ನ ಮೂಡಿಸಿದೆ.